ನವಗ್ರಹ 2008ರಲ್ಲಿ ಬಿಡುಗಡೆಯಾದ ಭಾರತೀಯ ಕನ್ನಡ ಭಾಷೆಯ ದರೋಡೆಕೋರ ಚಿತ್ರವಾಗಿದ್ದು, ಇದನ್ನು ದಿನಕರ್ ತೂಗುದೀಪ ನಿರ್ಮಿಸಿದ್ದಾರೆ. ಇದರಲ್ಲಿ ದರ್ಶನ್ ಪ್ರಮುಖ ಪಾತ್ರಗಳಲ್ಲಿ ನಟಿಸಿದ್ದಾರೆ. ಚಿತ್ರದಲ್ಲಿ ಶರ್ಮಿಳಾ ಮಾಂಡ್ರೆ, ಧರ್ಮ ಕೀರ್ತಿರಾಜ್, ವಿನೋದ್ ಪ್ರಭಾಕರ್, ತರುಣ್ ಸುಧೀರ್, ಸೌಜನ್ಯ ಲೋಕೇಶ್ ಮತ್ತು ಇತರರು ಪ್ರಮುಖ ಪೋಷಕ ಪಾತ್ರಗಳಲ್ಲಿ ನಟಿಸಿದ್ದಾರೆ. ಚಿತ್ರದ ಹಿನ್ನೆಲೆ ಮತ್ತು ಧ್ವನಿಪಥವನ್ನು ವಿ. ಹರಿಕೃಷ್ಣ ಸಂಯೋಜಿಸಿದ್ದಾರೆ ಮತ್ತು ಸಾಹಿತ್ಯವನ್ನು ವಿ. ನಾಗೇಂದ್ರ ಪ್ರಸಾದ್ ಬರೆದಿದ್ದಾರೆ. ನವಗ್ರಹ ನಿರ್ಮಿಸಿದವರು ದಿನಕರ್ ತೂಗುದೀಪ, ಬರೆದವರು ಎ. ವಿ. ಚಿಂತನ್. ಚಿತ್ರಕಥೆ ಬರೆದವರು ದಿನಕರ್ ತೂಗುದೀಪ. ಕಥೆ ಬರೆದವರು ದಿನಕರ್ ತೂಗುದೀಪ, ಎ. ವಿ. ಚಿಂತನ್. ನಿರ್ಮಿಸಿದವರು ಮೀನಾ ತೂಗುದೀಪ ಶ್ರೀನಿವಾಸ್. ನಟಿಸಿದ್ದಾರೆ ದರ್ಶನ್. ಛಾಯಾಗ್ರಹಣ ಎ. ವಿ. ಕೃಷ್ಣಕುಮಾರ್. ಸಂಪಾದಿಸಿದವರು ಟಿ. ಶಶಿಕುಮಾರ್. ಸಂಗೀತ ನೀಡಿದವರು ವಿ. ಹರಿಕೃಷ್ಣ. ನಿರ್ಮಾಣ ಕಂಪನಿ ತೂಗುದೀಪ ಪ್ರೊಡಕ್ಷನ್. ಬಿಡುಗಡೆ ದಿನಾಂಕ 7 ನವೆಂಬರ್ 2008. ಚಾಲನೆಯ ಸಮಯ 149 ನಿಮಿಷಗಳು. ದೇಶ ಭಾರತ, ಭಾಷೆ ಕನ್ನಡ. ಬಜೆಟ್ 5 ಕೋಟಿ. ನವಗ್ರಹ ಚಿತ್ರವು ನವೆಂಬರ್ 7, 2008ರಂದು ಬಿಡುಗಡೆಯಾಯಿತು ಮತ್ತು ವಾಣಿಜ್ಯಿಕವಾಗಿ ಯಶಸ್ವಿಯಾಯಿತು. ವರ್ಷಗಳಲ್ಲಿ ಇದು ಕನ್ನಡ ಸಿನಿಮಾ ಉತ್ಸಾಹಿಗಳಿಂದ ಆರಾಧನಾ ಸ್ಥಾನವನ್ನು ಗಳಿಸಿದೆ. ಪಾತ್ರವರ್ಗ: ಜಗ್ಗು ಪಾತ್ರದಲ್ಲಿ ದರ್ಶನ್, ಕಿರಣ್ ಪಾತ್ರದಲ್ಲಿ ಶರ್ಮಿಳಾ ಮಾಂಡ್ರೆ, ವಿಕ್ಕಿ ಪಾತ್ರದಲ್ಲಿ ಧರ್ಮ ಕೀರ್ತಿರಾಜ್, ಟೋನಿ ಪಾತ್ರದಲ್ಲಿ ವಿನೋದ್ ಪ್ರಭಾಕರ್, ಗೆಡ್ಡೆ ಪಾತ್ರದಲ್ಲಿ ಸೃಜನಾ ಲೋಕೇಶ್, ಕುಂಬಿ ಪಾತ್ರದಲ್ಲಿ ತರುಣ್ ಕಿಶೋರ್ ಸುಧೀರ್, ಗೌರಿ ಪಾತ್ರದಲ್ಲಿ ವರ್ಷಾ, ನಾಗಿ ಪಾತ್ರದಲ್ಲಿ ನಾಗೇಂದ್ರ ಅರಸ್, ಶೆಟ್ಟಿ ಪಾತ್ರದಲ್ಲಿ ಗಿರೀಶ್ ದಿನೇಶ್, ಎಸಿಪಿ ಭಗತ್ ಆಗಿ ಸೌರವ್, ಕುರಿ ಪ್ರತಾಪ್ ಸಬ್ ಇನ್ಸ್ಪೆಕ್ಟರ್ ಪ್ರತಾಪ್ ಆಗಿ ಮೋಹನ್ ಜುನೇಜಾ, ನಾಗಿ ಮತ್ತು ಶೆಟ್ಟಿಯ ಕಕ್ಷಿದಾರನಾಗಿ ಮಳವಳ್ಳಿ ಸಾಯಿಕೃಷ್ಣ, ಪೊಲೀಸ್ ಆಯುಕ್ತರಾಗಿ ವಿಕ್ರಮ್ ಉದಯ್ ಕುಮಾರ್, ರವೀಂದ್ರನಾಥ್ ಕೃಷ್ಣೇಗೌಡ, ಬ್ಯಾಂಕ್ ಸುರೇಶ್, ವಿನೋದ್ ವರದರಾಜ್, ರವಿ ವರ್ಮಾ. ನವಗ್ರಹ ಕನ್ನಡದ ಚಲನಚಿತ್ರ ವಿಮರ್ಶೆದ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.